November ಬಂತು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮನೆ ಮಾಡುತ್ತೆ. ಆದರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಕನ್ನಡದ ಕಂಪು ವಿಜೃಂಭಿಸುತ್ತೆ. ಇದಕ್ಕೆ ಕಾರಣ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ. ವರ್ಷ ಪೂರ್ತಿ ಕನ್ನಡ ಪರ ಕೆಲಸಗಳನ್ನ ಮಾಡುತ್ತಾ ಬರುವ ಈ ಸಮಿತಿ ಕನ್ನಡ ರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದೆ. ಚನ್ನಗಿರಿ ತಾಲೂಕು ಕ್ರೀಡಾಂಗಣದಲ್ಲಿ ಬೃಹತ್ ವೇದಿಕೆ ನಿರ್ಮಿಸಿ ಅದ್ಧೂರಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಮೆರವಣಿಗೆ ಕಾರ್ಯಕ್ರಮಕ್ಕೆ ಗುರುಬಸವ ಸ್ವಾಮೀಜಿ ಹಾಗೂ ಕೇದಾರಲಿಂಗ ಶಿವಶಾಂತವೀರ ಮಹಾಸ್ವಾಮೀಜಿ ಚಾಲನೆ ನೀಡಿದ್ರು. ಮೆರವಣಿಗೆಯಲ್ಲಿ ಡೊಳ್ಳು ವೀರಗಾಸೆ ಜೊತೆಗೆ ಹದಿನೈದು ಕಲಾ ತಂಡಗಳು ಭಾಗವಹಿಸಿದ್ವು. ಬಳಿಕ ವೇದಿಕೆ ಕಾರ್ಯಕ್ರಮವನ್ನ doctor C Somashekar, doctor B T Lalitha Nayak, Kannada Nadu ಹಿತರಕ್ಷಣಾ ಸಮಿತಿಯ ಮಹಿಳಾ ರಾಜ್ಯಾಧ್ಯಕ್ಷೆ ಗೀತಾ ಗಿರಿಜಾ ಹಾಗೂ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಕೆವಿ, ಹೂದಿಗೆರೆ ರಮೇಶ್, ಆರ್ಎಫ್ಒ ಶ್ವೇತಾ, ಸಮಾಜ ಸೇವಕರಾದ ಮೋನಿಕಾ, ಸಿ ನಾಗರಾಜ್, ಚಂದ್ರಹಾಸ್, ವೀರೇಶ್ ನಾಯಕ್, ಕೃಷ್ಣಮೂರ್ತಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಹಾಗೂ ಗಣ್ಯರಿಗೆ ಕರ್ನಾಟಕ ಪ್ರಜಾಭೂಷಣ ಹಾಗೂ ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಳಿಕ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಜಗ್ಗಪ್ಪ, ಸುಷ್ಮಿತಾ, ಪ್ರವೀಣ್ ಹಾಗೂ ತಂಡದವರು ಚನ್ನಗಿರಿ ಜನತೆಯನ್ನ ನಗೆಗಡಲಲ್ಲಿ ತೇಲಿಸಿದ್ರು. ಇನ್ನು ಕಾರ್ಯಕ್ರಮದ ರೂವಾರಿಗಳಾದ ತಾಲೂಕು ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, ತಾಲೂಕು ಅಧ್ಯಕ್ಷರಾದ ಅಣ್ಣಾಜಿರಾವ್, ತಾಲೂಕು ಮಹಿಳಾ ಗೌರವಾಧ್ಯಕ್ಷರಾದ ಸುಧಾ ನಾಗರಾಜ್ ಹೊದಿಗೆರೆ, ಕುಮಾರಪ್ಪ, ನಟರಾಜ್ ರಾಯ್ಕರ್, ಶ್ರೀನಿವಾಸ್, ಶಶಿಕಲಾ ನಾಗರಾಜ್, ಯೋಗರಾಜ್, ಪ್ರೇಮಮ್ಮ, ಕರಿಯಮ್ಮ, ಸುಮಾ, ಭವಾನಿ, ಶೋಭ್, ಶಧಾಬ್, ಸವಿತಾ, ಪವಿತ್ರ, ಮನು, ಕಾವ್ಯ, ಆಶಾ, ಲಕ್ಷ್ಮೀ ಸಾಗರ್, ಭೂಮಿಕಾ ಹಾಗೂ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಎಲ್ಲ ಸದಸ್ಯರು ಹಾಜರಿದ್ದರು. ವರದಿ Nallur Mohammed Asif, A B News Kannada, Channagiri.
ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ವತಿಯಿಂದ ಇಂದು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನಿಮ್ಮೆಲ್ಲ.
ಮೇಲೆ ಟಿವಿ ಮೇಲೆ ತೋರ್ಪಡಿಸ್ತಾ ಇರ್ತಾರೆ. ವೇದಿಕೆ ಮುಂದೆ ನಾವು ಕೂತಿರೋದ್ರಿಂದ ನಮಗೆ ಕಾಣಲ್ಲ, ಜನಗಳಿಗೆ ನಿಮಗೆ ಗೊತ್ತಾದ್ರೆ ಸಾಕು. ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ತಮ್ಮ ಗಮನದಲ್ಲಿದ್ದರೆ ಸಾಕು. ಕೆಟ್ಟದಂತೂ ಮಾಡಲ್ಲ, ಎಷ್ಟು ಸಾಧ್ಯವಾಗ್ತದೋ ಅಷ್ಟು ಒಳ್ಳೆಯದನ್ನ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಮಾಡ್ಕೊಂಡು ಬಂದಿದೆ, ಮುಂದೂ ಕೂಡ ಮಾಡ್ತದೆ. ಇಡೀ ರಾಜ್ಯದಾದ್ಯಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕನ್ನಡ ಬಲವನ್ನ ತುಂಬುತ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿಯೊಬ್ಬರು ಕೂಡ ಇವತ್ತು ಹೋಟೆಲ್ಗಳಲ್ಲಿ ಕೂಡ ಎಲ್ಲಿ ಕೂಡ ಅನ್ನ ಕೊಡ್ರಿ ಅನ್ನಲ್ಲ, ರೈಸ್ ಅಂತೀವಿ. ಎಷ್ಟೋ ಶಬ್ದಗಳು, ಕನ್ನಡದ ಶಬ್ದಗಳು ಹೋಗ್ತಾ ಇದ್ದಾವೆ. ಬೇರೆ ಭಾಷೆ ಕಲಿಬಾರ್ದು ಅಂತಲ್ಲ, ಎಲ್ಲಾ ಭಾಷೆಗೂ ಗೌರವ ಇದೆ, ಎಲ್ಲಾ ಭಾಷೆಗೂ ಮಾನ್ಯತೆ ಇದೆ. ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಅದ್ರ ಜೊತೆ ಬೇರೆ ಬೇರೆ ಭಾಷೆಯನ್ನ ಕಲಿತು ನಾವು ನಮ್ಮ ಈ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾಗಿದೆ. ಆದ್ರಿಂದ ನಾನು ಈಗ ಸೋಮಶೇಖರ್ ಅವರು ಸಾಕಷ್ಟು.
ಕನ್ನಡ ರಾಜ್ಯೋತ್ಸವವನ್ನ ಸಾಧಕರಿಗೆ ಸನ್ಮಾನವನ್ನು ಮಾಡುವಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಆಯೋಜಿಸಿ. ನಾಡಿಗೆ ಒಂದು ಸುದೀರ್ಘವಾದಂತಹ ಇತಿಹಾಸ ಇದೆ. ನಮ್ಮ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಆದಿಕವಿ ಪಂಪನಿಂದ ಹಿಡಿದು ಇಲ್ಲಿನವರೆಗೆ ಇಲ್ಲಿ ನಡೆದಂತಹ ಸಾಹಿತ್ಯದ ಯಜ್ಞ, ಕಲೆ ಸಂಸ್ಕೃತಿಯ ಆ ಸಂಭ್ರಮದ ಆ ಎಲ್ಲ ದರ್ಶನವನ್ನು ಮಾಡಿಕೊಳ್ಳಬೇಕಾದದ್ದು ಈ ರಾಜ್ಯೋತ್ಸವದ ಮೂಲ ಆಶಯ ಆಗಬೇಕು.
ಹಂತದ ಒಂದು ಕಾರ್ಯಕ್ರಮವನ್ನು ಈ ತಾಲೂಕಿನಲ್ಲಿ ರಾಜ್ಯ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ನಮ್ಮ ತಾಲೂಕಿನಲ್ಲಿ ಮಾಡಬೇಕು, ನಮ್ಮ ಹುಟ್ಟೂರಿನಲ್ಲಿ ಮಾಡಬೇಕು ಅಂತ ಬಹಳ ಅತೀವವಾದ ಆಸೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಕನ್ನಡ ಸಂಘಟನೆಗಳು ಸಾಕಷ್ಟಿದ್ದಾವೆ. ಎಲ್ಲ ಸಂಘಟನೆಗಳು ಒಂದು ವೇದಿಕೆಗೆ ಬಂದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ವಿಶೇಷವಾಗಿ ಈ ಒಂದು ಸಂಘಟನೆಗೆ ರಾಜ್ಯಾಧ್ಯಕ್ಷರು ನಮ್ಮ ತಾಲೂಕಿನವರಾಗಿರೋದ್ರಿಂದ ಇಲ್ಲಿ ವಿವಿಧ ಸಂಘಟನೆಯ ಎಲ್ಲ ಪದಾಧಿಕಾರಿಗಳನ್ನು, ವಿವಿಧ ಕನ್ನಡ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳನ್ನು ಒಂದು ವೇದಿಕೆಗೆ ತರ್ತಕ್ಕಂಥ ಕೆಲಸವನ್ನ ನೀವೆಲ್ಲ.
ಕಾರ್ಯಕ್ರಮ ಮಾಡುವುದು ಒಂದು ಹೆಮ್ಮೆಯ ವಿಷಯ ಅಂತ ನಾವು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ತಮ್ಮ ಆಶೀರ್ವಾದದೊಂದಿಗೆ ಇಲ್ಲಿನ ಯುವಕರಾಗಿರ್ಬೋದು, ಆಯೋಜಕರಾಗಿರ್ಬೋದು, ಬಹಳಷ್ಟು ಪ್ರೀತಿಯಿಂದ ನಮಗೆ ಬೆಳಗಾಂ ಬಂದು ತಾವು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಅವರು ಬಹಳಷ್ಟು ಆತ್ಮೀಯತೆಯಿಂದ ಕೇಳ್ಕೊಂಡ್ರು. ನಾವು ಕೂಡ ಯುವಕರು ಒಂದು ಪ್ರೋತ್ಸಾಹದಿಂದ, ಒಂದು ಉತ್ಸಾಹದಿಂದ ತಾವೆಲ್ಲ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಯಾಗಬೇಕಂತ ಬೆಳಗಾಂದಿಂದ ನಾವು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ತಮ್ಮ ಈ ಕನ್ನಡದ ಅಭಿಮಾನ ಆಗಿರ್ಬೋದು, ಕನ್ನಡ ಈ ಕಾರ್ಯಕ್ರಮ ಆಯೋಜನೆ ಉತ್ಸಾಹ ನೋಡಿ ನಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಒಂದು ಸಂತೋಷವಾಯಿತು. ಯಾಕಂದ್ರೆ ಎಲ್ಲ ಒಬ್ರು ಪ್ರತಿಯೊಬ್ಬರು ಕನ್ನಡಿ ಕನ್ನಡಿಗರು ಒಂದು ಹೆಮ್ಮೆ ಪಡೆಯುವಂಥ ವಿಚಾರ. ಯಾಕಂದ್ರೆ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯ ಒಂದು ಉದ್ಭವವಾಗಿ ಸುಮಾರು ಅರವತ್ತೆಂಟು ವರ್ಷಗಳಾಗಿದ್ದಾವೆ. ಫಸ್ಟ್.